ಮ್ಯಾಮ್, ಎಲ್ರಿಗೂ ಕ್ಯೂರಿಯಾಸಿಟಿ ಅದ್ರೊಳಗೆ ಏನಿದೆ ಅಂತ. ಎಲ್ರ ಮುಂದೆ ಓಪನ್ ಮಾಡಬಹುದಾ ಗುರು? ಸರ್ಪ್ರೈಸ್. ಒಂದ್ ಚೇರ್ ಕೊಡಿ ಸ್ಟೇಜ್ ಮೇಲೆ ಇಲ್ಲಿ, ಅಥವಾ ಒಂದ್ ಚಿಕ್ಕ ಟೇಬಲ್ ಏನಾದಿದ್ರೆ. Wow, very beautiful.
Ma'am, I am a big, big, big fan of you, and ನನ್ನ ಮೊದಲೇ ಮೂವಿಗೆ ನೀವು ಇಲ್ಲಿ ಬಂದು you are supporting all the team and me. Thank you so much, ma'am. Thank you, thank you. Big inspiration for me. I am here because of you. Thank you. <laughs> And as a Sandalwood queen, I want you to have this. And a small gift from my side.
ಇದೆಲ್ಲ ಬೇಕಾಗಿಲ್ಲ.
Ramya ma'am, ಗಿಫ್ಟ್ಗಳ ಬಗ್ಗೆ ಒಂದೆರಡು ಮಾತು. ರಮ್ಯಾ ಮ್ಯಾಮ್, ಹೇಗೆ ಅನ್ನಿಸ್ತು? ಎಲ್ಲ ಗಿಫ್ಟ್ಸ್ ಇಷ್ಟ ಆಯ್ತಾ?
ಫಸ್ಟ್ ಆಫ್ ಆಲ್ ಬೇಕಿರಲಿಲ್ಲ, ನಾನು ಹಾಗೆ ಬರ್ತಾ ಇದ್ದೆ ಫಂಕ್ಷನ್ಗೆ. But thank you so much. The gifts are very thoughtful. ನಿಮಗೆ ಗೊತ್ತಿರಲಿಲ್ಲ ಬಿಡಿ, ಅವರೇ ತೊಗೊಂಬಂದರು, ನೀವು ಬರೀ ಕೊಟ್ಟಿದ್ದು. But thanks to you, it was very thoughtful. But yeah, ಇವಾಗ ನನ್ನ ಕಡೆಯಿಂದ ನಾನು ಏನು ಕೊಡಲಿ? I just like wishes.
ನಿಮ್ಮ best
Yeah, okay, thank you, thank you so much.
ರಾಜು ಜೇಮ್ಸ್ ಬಾಂಡ್ cinema team stage ಮೇಲೆ ಬಂದ್ರೆ ರಮ್ಯಾ ಮ್ಯಾಮ್ ಜೊತೆ ಒಂದು ಗ್ರೂಪ್ ಫೋಟೋ ತಗೊಳ್ಬಹುದು, ಪ್ಲೀಸ್.